ಹಲೋ ಗೈಸ್, ಶತಕ ಬಾರಿಸಿದರು ಯಶಸ್ವಿ ಜೈಸ್ವಾಲ್. ಜೈಸ್ವಾಲ್ ಅಬ್ಬರಕ್ಕೆ ಇಂಗ್ಲೆಂಡ್ ಧೂಳಿಪಟ ಅಂತ ಹೇಳ್ಬೋದು. ಅಂದರೆ India vs England ಈಗ ಸೆಕೆಂಡ್ ಟೆಸ್ಟ್ ಪಂದ್ಯ ವೈಜಾಗ್ನಲ್ಲಿ ಆರಂಭ ಆಗ್ತಿದೆ. ಬಟ್ ಮೊದಲ ದಿನವೇ ನಮ್ಮ ತಂಡದ ಸ್ಟಾರ್ ಓಪನರ್ ಜೈಸ್ವಾಲ್ ಅವರು ಸ್ಫೋಟಕ ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದಿದ್ದಾರೆ. ನೋಡ್ಬೋದು, ಜೈಸ್ವಾಲ್ ಏನಪ್ಪ ಅಂದರೆ ಕೇವಲ ನೂರ ಐವತ್ತೊಂಬತ್ತು ಬಾಲ್ಗೆ ನೂರ ನಾಲ್ಕು ರನ್ ಗಳಿಸಿ ಅಜೇಯರಾಗಿ ಆಡ್ತಿದ್ದಾರೆ. ಬಟ್ ನಾನು ವಿಡಿಯೋ ಮಾಡೋ ಟೈಮಲ್ಲಿ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಈಗ Rajat patidar ಕೂಡ ಇಲ್ಲಿ ಆಡ್ತಿದ್ರು. ಹೀಗಾಗಿ ಈ ಇಬ್ಬರು ಆಟಗಾರರು ಈಗ ಬೆಂಕಿಯಾದ ಪ್ರದರ್ಶನವನ್ನು ಟೀಮ್ ಇಂಡಿಯಾ ಪರ ಕೊಡ್ತಾ ಇದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಈಗ ಐವತ್ತೊಂದು ಪಾಯಿಂಟ್ ನಾಲ್ಕು ಓವರ್ಗೆ ಮೂರು ವಿಕೆಟ್ ಕಳೆದುಕೊಂಡು ಒಂದೂರ ಎಂಬತ್ತ ಒಂದು ರನ್ ಗಳಿಸಿತ್ತು. ಹೀಗಾಗಿ ಜೈಸ್ವಾಲ್ ಅಬ್ಬರಕ್ಕೆ ಈಗ ಇಂಗ್ಲೆಂಡ್ ತಂಡ ಬೆಚ್ಚಿ ಬಿದ್ದಿದೆ. ಜೈಸ್ವಾಲ್ ಅವರ ಈ ಇನ್ನಿಂಗ್ಸ್ನಲ್ಲಿ ಮೂರು ಭರ್ಜರಿ ಸಿಕ್ಸ್ ಮತ್ತು ಹನ್ನೊಂದು ಫೋರ್ ಸೇರಿದ್ವು. ಇನ್ನು ಅರವತ್ತಾರರ ಸ್ಟ್ರೈಕ್ ರೇಟ್ನಲ್ಲಿ ಇವರು ಟೆಸ್ಟ್ನಲ್ಲಿ ಈಗ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಹೀಗಾಗಿ ನಮ್ಮ ಟೀಮ್ ಇಂಡಿಯಾ ಕೂಡ ಈಗ ಬೃಹತ್ ಮೊತ್ತದತ್ತ ಕಾಲಿಡ್ತಿದೆ. ಬಟ್ ನೀವಾಗ ಇಂಗ್ಲೆಂಡ್ ವಿರುದ್ಧ ಗೆಲ್ಲಬೇಕಂದ್ರೆ ಈಗ ಡೇನಲ್ಲಿ ಏನಪ್ಪ ಅಂದರೆ ಒಂದು ಬಿಗ್ ಸ್ಕೋರ್ ಕಲೆ ಹಾಕಲೇಬೇಕು. ನಮ್ಮ ಜೈಸ್ವಾಲ್ ತಕ್ಕಂತೆ ಇನ್ನೊಬ್ಬ ಆಟಗಾರ ಇವರಿಗೆ ಸಾಥ್ ಕೊಟ್ಟರೆ ನಮ್ಮ ಟೀಮ್ ಇಂಡಿಯಾ ಇವತ್ತು ಬೃಹತ್ ಮೊತ್ತ ಕಲೆ ಹಾಕೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.